ಹಾಯ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ಈ vlog ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮಧ್ಯಾಹ್ನದಿಂದ vlog ಮಾಡ್ತಾಯಿದ್ದೀನಿ. ಯಾಕೆಂದರೆ ಪಾಪ ನನ್ನ ಮಗಳಿಗೆ ಯಾಕೋ ವಾಮಿಟ್ ಆಗಿಬಿಟ್ಟು ಸ್ಕೂಲಿಂದ ಬಂದುಬಿಟ್ಲು ಅವಳು. ಏನೋ ವಾಮಿಟ್ ಮಾಡ್ಕೊಂಡು ಅವಳಿಗೆ ಏನೋ ಡೈಜೆಷನ್ ಆಗಿಲ್ಲ. ಅವಳಿಗೆ ಒಂದ್ಸಲ ಹೆಂಗೆ ಗೊತ್ತಾ, ಜೀರ್ಣನೇ ಆಗೋದಿಲ್ಲ ಊಟ ಮಾಡಿದ್ದು. ಅದಕ್ಕೆ ಸರಿ ಬಿಡು ಅಂದ್ಬಿಟ್ಟು ಕರ್ಕೊಬಂದರು ನಮ್ಮ ಮನೆಯವರು. ನಮ್ಮ ಮನೆಯವರು ಕರ್ಕೊಬಂದರು. ಸರಿ ಅಂದ್ಬಿಟ್ಟು ಇವಾಗ ಮನಗ್ಸಿದ್ದೀನಿ. ಅದಕ್ಕೇ ಸ್ವಲ್ಪ ಶಿರಾಪ್ ಕುಡ್ಸಿ ಮನಸಿದ್ದೀನಿ. ರೆಸ್ಟ್ ಮಾಡೋದು ಸರಿಯಾಗುತ್ತೆ. ಅದು ಜೀರ್ಣ ಆಗಿರಲ್ವಲ್ಲ, ಅದಕ್ಕೆ ವಾಮಿಟ್ ಮಾಡ್ಕೊಂಡಿರ್ತಾಳೆ. 2-3 ಸಲ ಮಾಡ್ಕೊಂಡು ಸುಸ್ತಾಗಿರುತ್ತಲ್ವ, ಅದಕ್ಕೇ ಶಿರಾಪ್ ಕುಡ್ದು ಮನಸಿದ್ದೀನಿ. ಒಂಚೂರು ರಸಮ್ ಮಾಡೋಣ, ಒಂಥರ ನನಗೂ ಯಾಕೋ ಗಂಟ್ಲೆಲ್ಲ ಒಂಥರ ಚಳಿಗೆ ಒಂಥರ ಚೆನ್ನಾಗಿರುತ್ತೆ. ರಸಮ್ ಮಾಡ್ಕೊಂಡು ಅನ್ನ ಮಾಡ್ಕೊಳ್ಳೋಣ. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಯಾಕೋ ಅವಳಿಗೆ ಅಕ್ಕಿ ತೊಳೆದಿರೋ ನೀರು ಅಷ್ಟೇ ಚೆಲ್ಲಕ್ಕೆ ಹೋಗಬೇಡಿ ನೀವು, ಗಿಡಕ್ಕೂ ಇರಿ. ನಾನು ಗಿಡಕ್ಕೂ ಇದೆ, ಇನ್ನೊಂದ್ಸಲ ಈ ಥರ ಅದನ್ನು ಚೆಲ್ಲಿದೆ. ಅಲ್ಲಿ ಪ್ಲ್ಯಾಂಟ್ಸಿಗೆಲ್ಲ ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಅದಕ್ಕೆ ರಸಮ್ ಮಾಡ್ಕೊಂಬಿಡೋಣ, ಚೆನ್ನಾಗಿರುತ್ತೆ ಅಂದ್ಕೊಂಡು ಹುಳಿ ಟೊಮೆಟೊ ಹಣ್ಣಲ್ಲಿ ರಸಮ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಅದು ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ, ಓಕೆನಾ? ಫಸ್ಟು ಒಂದು 4-5 ಟೊಮೆಟೊ ಹಣ್ಣನ್ನ ಕೂಗಿಸ್ಕೊಳ್ಳಿ. ಹುಳಿ ಟೊಮೆಟೊ ಹಣ್ಣು ಅಂದರೆ ಚೆನ್ನಾಗಿರುತ್ತೆ. ಇಲ್ಲಿ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆಯಲ್ಲ, ಅದಕ್ಕೆ ಅದ್ರದ್ದು ಡ್ರಿಲ್ ಮಿಷಿನ್ ಸೌಂಡು ನೋಡ್ಕೊಳ್ಳಿ. ನೋಡ್ಕೊಬಿಟ್ಟು ಟೊಮೆಟೊ ಹಣ್ಣು ಹಾಕ್ಕೊಳ್ಳಿ. ಯಪ್ಪ, ಇವಾಗಂತೂ ಟೊಮೆಟೊ ಹಣ್ಣಂತೂ ನೋಡೋಕ್ಕೆ ಗೊತ್ತಿರಲ್ಲ, ರೋಸ್ ಒಂದು ಶುಂಠಿ ತೂತಾಗಿರ್ತಲ್ಲ, ಹುಳ ಆಗ್ಬಿಟ್ಟಿರ್ತವೆ ನೋಡ್ಕೊಂಡು. ಅದಕ್ಕೆ ನಾನು ಹೆಂಗಾರಾಗ್ಲಿ ಅಂತ ಏನು ಮಾಡ್ಬಿಡ್ತೀನಿ ಗೊತ್ತಾ, ಉಂಡೆ ಉಂಡೆ ಟೊಮೆಟೊ ಹಣ್ಣು ಹಾಕಕ್ಕೆ ಹೋಗ್ಬೇಡಿ, ಆಮೇಲೆ ನೀವು ಗೊತ್ತೇ ಆಗೋದಿಲ್ಲ ಅಕಸ್ಮಾತ್ ಹುಳ ಇರುತ್ತೆ ಅಂತ. ಅದಕ್ಕೇ ಕುಯ್ದುಬಿಟ್ಟು ನೋಡಿ, ಈ ಥರ ಕುಯ್ದುಬಿಟ್ಟು ಹಾಕ್ಕೊಳ್ಳಿ. ಒಂದು 4-5 ಹಾಕ್ಕೊಂಡು ಕುಗ್ಗಿಸ್ಕೊಳ್ಳಿ. ಸಾಂಬಾರು ಚೆನ್ನಾಗಿರುತ್ತೆ, ಖಾರ ಖಾರ ಥರ ಮಾಡಿಕೊಂಡ್ರೆ ಚೆಂದ. ಅದಕ್ಕೆ ಚಪಾತಿ ಮಾಡಿ ಪನ್ನೀರ್ ಮಾಡಿದ್ದೆ. ಅವಳಿಗೆ ಬೆಳಗ್ಗೆ ತಿಂದಿದ್ಲು ಪನ್ನೀರು, ಬಾಕ್ಸಿಗೆಲ್ಲ ಹಾಕೊಂಡು ಕೊಟ್ಟು ಕಳ್ಸಿದ್ದೀನಿ. ಯಾಕೋ ಪಾಪ ಅದು ನೋಡಿ ಇದು ಹುಳ ಆಗ್ಬಿಟ್ಟಿದೆ. ಹಂಗೆ ಪತ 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 ಅಂತ ಹುಳ ಬಂದ್ಬಿಡುತ್ತೆ. ಯಪ್ಪ, ಮೈಯೆಲ್ಲ ಜುಮ್ಮನ್ನುತ್ತೆ. ಚೆನ್ನಾಗಿರುತ್ತೆ. ನನಗೆ ರಸಮ್ಮು ತಿಳಿ ಸಾರು ಈ ಥರದೇ ಇಷ್ಟ ನಂಗೆ ತುಂಬ. ಆದರೆ ಮುದ್ದೆ ಊಟ ಮಾಡೋಕ್ಕಾಗಲ್ವಲ್ಲ ಅಂತ ಒಂದಷ್ಟೇ ಬೇಜಾರು. ಹಪ್ಳ ಮಾಡ್ಕೊಂಡು ಅನ್ನ ತಿಂದರೆ ಆಯ್ತು ಇವಾಗಿಗೆ. ನೋಡಿ, ಒಂದು 4-5 ಟೊಮೆಟೊ ಹಣ್ಣು ತೊಗೊಳ್ಳಿ, ತೊಗೊಂಬಿಟ್ಟು ಕೂಗಿಸ್ಕೊಳ್ಳಿ. ಒಂದೇ ಒಂದು ವಿಸಿಲ್ 2 ವಿಸಿಲ್ ಆದರೆ ಸಾಕು. ಕೂಗಿಸ್ಕೊಳ್ಳಿ. ಈ ಕಡೆ ಅನ್ನಕ್ಕೆ ಇಟ್ಬಿಡ್ತೀನಿ. ಅನ್ನಕ್ಕೆ ಇಟ್ಬಿಟ್ಟು ಬೆಳ್ಳುಳ್ಳಿ ಸುಳ್ಕೊಂಬಿಡ್ತೀನಿ. ಸ್ವಲ್ಪ ಸಾಂಬಾರು ಇದೆ, ನುಗ್ಗೆಕಾಯಿ ಸಾಂಬಾರು ಮಾಡಿದ್ನಲ್ಲ ನಿನ್ನೆ, ಮಾಡಿದ್ನಲ್ಲ ನುಗ್ಗೆಕಾಯಿ ಸಾಂಬಾರು, ಅದೇ ಸ್ವಲ್ಪ ಇದೆ, ಇರಲಿ ಅಂದ್ಬಿಟ್ಟು ರಸಂ ಮಾಡೋಣ.
ಉಪ್ಪು ಹಾಕ್ಕೊತೀನಿ. ಒಬ್ರೊಬ್ರು ಅನ್ನಕ್ಕೆ ಉಪ್ಪು ಹಾಕಲ್ಲ, ನಾನು ಮಾತ್ರ ನನಗೆ ಬಿಟ್ಟಿದೆ ರೈಸಿಗೆ ಉಪ್ಪು ಹಾಕಿ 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 ಹಾಕ್ಬಿಡ್ತೀನಿ ನಾನು. ಒಬ್ರೊಬ್ರು ಹಂಗಂಗೆ ಇಕ್ತಾರೆ. ಅನ್ನಕ್ಕೆ ಇಟ್ಬಿಟ್ಟು ಈ ಕಡೆ ಟೊಮೆಟೊ ಹಣ್ಣು ಇಟ್ಟಿದ್ದೀನಿ, ಬೆಳ್ಳುಳ್ಳಿ ಸುಲ್ಕೊಂಬಿಡ್ತೀನಿ. ಫ್ಲಾಸ್ಕಲ್ಲಿ ನೀರು ಇಟ್ಕೊಬಿಟ್ಟಿರ್ತೀನಿ. ಯಪ್ಪ, ಯಾಕೋ ಗಂಟ್ಲು ಕಡಿತಾ ಇರೋದಕ್ಕೂ ಅದಕ್ಕೂ ಒಂಚೂರು ಬಿಸಿನೀರು ಕುಡಿದ್ಬಿಡ್ತೀನಿ. ಎಷ್ಟು ಒಳ್ಳೇದು ಗೊತ್ತಾ ಫ್ಲಾಸ್ಕ್ ಇರೋದ್ರಿಂದ. ನಾವು ನೀರು ಕಾಯಿಸ್ತೀವಲ್ಲ, ಒಂದು ಬಟ್ಲಲ್ಲಿ ಅಕಸ್ಮಾತ್ ದೊಡ್ಡ ಬಟ್ಲಲ್ಲಿ ಕಾಯಿಸಿ ಇಟ್ಕೊಂಡ್ಬಿಡೋದು. ಅಕಸ್ಮಾತ್ ಯಾರು ಬಂದಾಗ ಬಿಸಿನೀರು ಕೊಡ್ತಾರೆ ಕೇಳ್ತಾರೆ, ಹಾಕ್ಬಿಟ್ಟು ಕೊಟ್ಟರೆ ಆಯಿತು, ಒಂದು ನಿಮಿಷಕ್ಕೆ ಒಂದು ಸೆಕೆಂಡ್ ಅಲ್ವಾ. ನನಗೆ ಅಭ್ಯಾಸ ಆಗಿದೆ ಬಿಸಿನೀರು ಒಂದು ಸ್ವಲ್ಪ ಅಷ್ಟೇ ಬೆಚ್ಚಗಿದೆ, ತುಂಬ ಏನು ಸುಡ್ತಾ ಇಲ್ಲ, ಉಗುರು ಬೆಚ್ಚಗಿರೋ ಥರ ಇದೆ. ಅದಕ್ಕೆ ನೋಡಿ ಮನಗಿದ್ದಾಳೆ. ನಾನು ಒಂದು ಸ್ವಲ್ಪ ತಂಗೆ ಮನ್ಕೊಂಡಿದ್ದೆ ಅವಳ ಜೊತೆಗೆ. ಅವಳು ಮನಗಿಸ್ಕೊಬಿಟ್ಟು, ಅವಳು ಮನ್ಕೊತಾನೆ ಇರಲಿಲ್ಲ, ಮನ್ಗೋದೇ ಇಲ್ಲ, ನಾಟಕ ಮಾಡ್ತಾಳೆ. ಆಮೇಲೆ ಸರಿ ಅಂತ ನಾನು ಪಕ್ಕದಲ್ಲಿ ಮನ್ಕೊಂಡಿದ್ನಲ್ಲ, ಅವಾಗ ಮನ್ಕೊಂಬಿಟ್ಲು. ಆಮೇಲೆ ನನಗೆ ನಿದ್ದೆ ಬರೋದಿಲ್ಲ ಮಧ್ಯಾಹ್ನ ಟೈಮ್, ನನಗೆ ಅಂದರೆ ನೈಟ್ ನಿದ್ದೆ ಬರೋದಿಲ್ಲ ಅಂತ ನಾನು ಮನ್ಕೊಳಕ್ಕೆ ಹೋಗಲ್ಲ. ತರಕಾರಿ ತೊಗೊಂಬಂದಿದ್ನಲ್ಲ, ಹಾಕೆ ಇಟ್ಟಿರಲಿಲ್ಲ, ಅದಕ್ಕೆ ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ರೊಟ್ಟಿ ಹಾಕ್ಬೇಕು. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಗೊಜ್ಜು ಮಾಡಿಬಿಟ್ಟು ರೊಟ್ಟಿ ಹಾಕ್ತೀನಿ. ಅದಕ್ಕೆ ನೋಡಿ ಬೆಂಡೆಕಾಯಿ ಎಲ್ಲ ಜಾಸ್ತಿ ತಗೊಬರೋದಿಲ್ಲ, ಸುಮ್ಮನೆ ತರಕಾರಿ ಯಾವಾಗಿಂದ ಅವಾಗ ತಂದುಬಿಟ್ಟು ಖಾಲಿ ಮಾಡ್ಕೋಬೇಕು. ಜಾಸ್ತಿ ತಗೊಬಂದು 15 ದಿವಸ 20 ದಿವಸವರೆಗೂ ಫ್ರಿಜ್ಜಲ್ಲಿ ಇಟ್ಕೊಳಕ್ಕಾಗಲ್ಲ, ಅದಕ್ಕೋಸ್ಕರ ತರೋದೇ ಇಲ್ಲ ನಾನು. ನೋಡಿ ಒಂದು ಎರಡೆರಡು ಅಷ್ಟೇ ತರ್ತೀನಿ. ಇದು ಮಾತ್ರ ಪಲ್ಯ ಮಾಡ್ತೀನಿ, ನನಗಿಷ್ಟ ಬೆಂಡೆಕಾಯಿ ಅಂದರೆ ತುಂಬ. ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಮಕ್ಕಳಿಗೆ. ಇಲ್ಲಿ ಇಟ್ಕೊತೀನಿ, ಇದ್ರೊಳಗಡೆ ಈರುಳ್ಳಿ ಪುಟ್ಟಿ ಒಳಗೆ ಇಲ್ಲಿ ಇಟ್ಕೊತೀನಿ. ಈರುಳ್ಳಿ ಪುಟ್ಟಿ ಫಸ್ಟು ಇಲ್ಲಿ ಇಟ್ಕೊಂಡಿದ್ದೆ ಅಡುಗೆ ಮನೆಯಲ್ಲಿ, ಇವಾಗ ಇಲ್ಲಿ ಇಟ್ಕೊತಾ ಇದ್ದೀನಿ. ಬಾಕ್ಸಿ ಹಾಕೊಂಡು ಎತ್ತಿಟ್ಬಿಡ್ತೀನಿ. ನೋಡಿ ಈ ಥರ ಬಾಕ್ಸ್ಗಳು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಫ್ಲಿಪ್ಕಾರ್ಟಲ್ಲಿ ನೀವು ಈ ಥರ ಬಾಕ್ಸ್ ತೊಗೊಳ್ಳಿ. ಬೇಕು ಅಂದರೆ ಲಿಂಕ್ ಅಂತ ಕ್ಲಿಕ್ ಮಾಡಿ, ನಾನು ಕಳಿಸ್ತೀನಿ ನಿಮಗೆ. ಅದಕ್ಕೆ ಒಳಗಡೆ ಹಾಕಿಟ್ಬಿಡ್ತೀನಿ. ನೀವು ಬೇಕು ಅಂದರೆ ಲಿಂಕ್ ಅಂತ ಕ್ಲಿಕ್ ಮಾಡಿ, ನಾನು ನಿಮಗೆ ಕಳಿಸ್ತೀನಿ. ಬೆಂಡೆಕಾಯಿ ಹೆಂಗೆ ಗೊತ್ತಾ, ಅವಾಗಿಂದ ಅವಾಗಲೇ ಮಾಡಿಬಿಟ್ರೆ ಸರಿ. ಅದಕ್ಕೆ ನಾಳೆಗೆ ರೊಟ್ಟಿ ಹಾಕ್ಬಿಡ್ತೀನಿ, ರೊಟ್ಟಿ ಹಾಕಿ ಮಾಡಿಕೊಟ್ಬಿಡ್ತೀನಿ. ಬೆಂಡೆಕಾಯಿ ಗೊಜ್ಜು ಚೆನ್ನಾಗಿರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಫುಲ್ಲು ಬತ್ತೋದಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಡ್ರೈ ಪಲ್ಯ ಥರ ಮಾಡ್ಕೊತೀನಿ, ಇನ್ನೊಂದು ಸ್ವಲ್ಪ ಗೊಜ್ಜು ಮಾಡ್ತೀನಿ. ವಿಸಿಲ್ ಬರ್ತಾ ಇದೆ.
ಎಲ್ಲ ಕ್ಯಾರೆಟ್ ಸೌತೆಕಾಯಿ ಜಾಸ್ತಿ ನಮ್ಮ ಮನೇಲಿ, ಬೀಟ್ರೋಟು ಕ್ಯಾರೆಟು ಸೌತೆಕಾಯಿ ಮೂರು ಜಾಸ್ತಿ. ನೋಡಿ ಈ ಥರ ಬಾಕ್ಸಲ್ಲಿ ಚೆನ್ನಾಗಿರುತ್ತೆ, ಏನೂ ಆಗಲ್ಲ. ಅದು ಕೆಳಗಡೆ ಇದು ಕೊಟ್ಟಿದ್ದಾರಲ್ಲ, ಇದ್ರ ಥರದ್ದು ಇದೆಲ್ಲ ಪ್ಲೇಟ್ ಥರದ್ದು, ಅದಕ್ಕೆ ನೀರು ಸೋರುತ್ತೆ, ಒಂದು ಚೂರು ಏನಾಗಲ್ಲ, ಚೆನ್ನಾಗಿರುತ್ತೆ. ಈ ಥರದ್ದು 8 ಬಾಕ್ಸ್ ಏನೋ ಬಂದಿದೆ, 200 ರೂಪಾಯಿ ಸಮಥಿಂಗ್ ಅಂದ್ಕೊತೀನಿ, ಎಷ್ಟು ಅಂತ ಗೊತ್ತಿಲ್ಲ. ನೀವು ಬೇಕಾದರೆ ಲಿಂಕ್ ಅಂತ ಕ್ಲಿಕ್ ಮಾಡಿ, ನಾನು ನಿಮಗೆ ಕೊಟ್ಟು ಕಳಿಸ್ತೀನಿ. ಅಷ್ಟೇ, ಇದು ನೀರೊಳಗೆ ಇಡಬೇಕು ಕ್ಯಾರೆಟು, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಫ್ರೆಶ್ ಆಗಿ. ಇದು ಚೆಲ್ಬಿಟ್ಟು ಬರ್ತೀನಿ, ಇದು ಚೆಲ್ಬಿಟ್ಟು ಬೇರೆ. ನೋಡಿ ಇದು ಫ್ರೆಶ್ ಆಗಿರುತ್ತೆ. ಈ ಥರ ಕ್ಯಾರೆಟ್ನೆಲ್ಲ ನೀರೊಳಗಿಟ್ಟರೆ ಒಂಚೂರು ಏನೂ ಆಗೋದಿಲ್ಲ. ಇದ್ರೊಳಗೆ ನೋಡಿ, ಇದ್ರೊಳಗೆ ಇಟ್ಟಿದ್ದೀನಿ ನಿಮಗೆ ಫ್ರೆಶ್ ಆಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ, ಮೀನು ಥರ ಫಿಶ್ ಥರ ಇದೆ. ಈ ಥರ ಹಾಕಿ ಇಟ್ಟರೆ ಎಷ್ಟು ದಿವಸನಾದರೂ ಏನೂ ಆಗೋದಿಲ್ಲ, ಕ್ಯಾರೆಟ್ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಏನಾಗುತ್ತೆ ಗೊತ್ತಾ, ತೂತಾಗ್ಬಿಟ್ಟು ಕೊಳ್ತೋಗಿರೋ ಥರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರದೊಳಗೆ ಹಾಕಿಟ್ಕೊಳ್ಳಿ ನೀರಲ್ಲಿ. ಯಾವುದೇ ಬಾಕ್ಸ್ ಆದರೂ ಪರವಾಗಿಲ್ಲ, ಇದೇ ಬಾಕ್ಸ್ ಬೇಕು ಅಂತ ಏನಿಲ್ಲ.
ಓದಿದ್ರೆ ಹೋಗುತ್ತೆ.
ಈ ಕಡೆ ಹಿಂಗೆ ಮಾಡ್ಕೊಳ್ಳಿ. ಒಂದು ಕುಟಾಣಿ ತಗೊಳ್ಳಿ, ಕುಟಾಣಿ ಒಳಗೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆ ಪೌಡ್ರ್ ಇದು ಪರವಾಗಿಲ್ಲ, ಯಾಕೆಂದರೆ ಪೌಡ್ರು ಅದು ಫ್ಲೇವರೆಲ್ಲ ಹೋಗ್ಬಿಟ್ಟಿರುತ್ತೆ. ಅದಕ್ಕೆ ಇವಾಗ ಏನೋ ರೀಸೆಂಟಾಗಿ ಮಾಡ್ಕೊಂಡಿದ್ರೆ ನೋ ಪ್ರಾಬ್ಲಮ್ಮು, ಇಲ್ಲಾಂದರೆ ಇಲ್ಲ ಜೀರಿಗೆ ಮತ್ತು ಕುಟ್ಕೊಳ್ಳಿ, ಬೆಳ್ಳುಳ್ಳಿ ಅದ್ರ ಜೊತೆಗೆ ಕುಟ್ಕೊಳ್ಳಿ. ನಾನು ಜೀರಿಗೆನ ಪುಡಿ ಮಾಡ್ಕೊಂಡಿರಲಿಲ್ಲ, ಒಂದ್ಸಲ ಮಾಡ್ಕೊಂಡಿರ್ತೀನಿ, ಖಾಲಿ ಆಗೋಗ್ಬಿಟ್ಟಿದೆ. ಟೊಮೊಟೊ ನೋಡಿ, ಟೊಮೊಟೊ ಬೇಯಿಸ್ಕೊಂಡಿದ್ನಲ್ಲ, ನಾನು 4-5 ಟೊಮೊಟೊ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಸ್ವಲ್ಪ ಮಾಡ್ಕೋಬೇಕು, ಬರೀ ಇಬ್ಬರೇ ಇದ್ದಾರೆ ಅಂದರೆ ಒಂದು 3-4 ತೊಗೊಳ್ಳಿ, ನಾನು ಜಾಸ್ತಿ ತೊಗೊಂಡಿದ್ದೀನಿ. ಅದನ್ನು ಮಿಕ್ಸಿ ಮಾಡ್ಕೊಳ್ಳಿ, ತಣ್ಣಗಾದ್ಮೇಲೆ ಮಾಡ್ಕೋಬೇಕು. ಏನಾಯ್ತು ಗೊತ್ತಾ, ಇದು ಮಾಡ್ಕೊಳಕ್ಕೆ ಹೋಗಿ ಡಬ್ ಅಂತ ಆರ್ಬಿಡ್ತಿ, ಎಲ್ಲ ಕಡೆ ಗಲೀಜಾಯ್ತು, ಅದನ್ನೆಲ್ಲ ಒಡ್ಸ್ಕೊಂಡು ಕೂತ್ಕೊಂಡು ಅದೊಂದು ಬೇರೆ ಕೆಲಸ. ಅದಕ್ಕೆ ನೆಕ್ಸ್ಟ್ ಸಲ ನೀವೇನಾರು ಮಾಡ್ಬೇಕಂತ ತಣ್ಣಗಾದಾಗೆ ಮಾಡ್ಕೊಳ್ಳಿ. ನಾನು ಬಿಸಿದಾಗೇನು ಮಾಡ್ಕೊಳಲ್ಲ, ಬೇಗ ಮಾಡಬೇಕಲ್ಲ ಸಾಂಬಾರು ಅಂದ್ಬಿಟ್ಟು ಮಾಡ್ಕೊಂಡು ಅದು ನೋಡಿದ್ರೆ ಎಲ್ಲ ಕಡೆ ಬಿಸಿಗೆ ಬೆಲ್ಟ್ ಇದಾಗ್ಬಿಡುತ್ತಲ್ಲ, ಕಾವಾಗುತ್ತಲ್ಲ, ಅದಕ್ಕೆ ಆರ್ಬಿಟ್ಟಿತ್ತೆಲ್ಲ ಒರೆಸ್ಕೊಂಡೆ. ಇವಾಗ ಒಂದು ತಪ್ಪಲಿ ತೊಗೊಳ್ಳಿ ಚಿಕ್ಕದು, ಅದಕ್ಕೆ ಮಾಮೂಲಿ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕೊಂಡು ಸಾಸಿವೆ ಮತ್ತು ಕುಟ್ಟಿದ್ವಲ್ಲ ನಾವು ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲ ಹಾಕ್ಕೊಂಡ್ರೆ ಏನು ಘಮ ಘಮ ಅಂತ ಇತ್ತು ಅಂದರೆ ಅದೇ ಅದು ಕುಟ್ರೆ ಪುಡಿ ಹಾಕಿರೋದಕ್ಕೂ ಅದಕ್ಕೂ ಟೊಮೊಟೊನ ರುಬ್ಕೊಂಡಿದ್ವಲ್ಲ, ರುಬ್ಬಿರೋ ಟೊಮೊಟೊ ಹಾಕ್ಕೊಳ್ಳಿ. ಆಮೇಲೆ ಸ್ವಲ್ಪ ಖಾರದ ಪುಡಿ, ಚೂರು ಧನಿಯಾ ಪೌಡ್ರು, ಬೇಕಾದರೆ ಧನಿಯಾ ಪೌಡ್ರ್ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಧನಿಯಾ ಪೌಡ್ರ್ ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಅರಿಶಿನ ಪುಡಿ ಮತ್ತು ಪೆಪ್ಪರ್ ಜಾಸ್ತಿ ಹಾಕ್ಬೇಡಿ, ಯಾಕೆಂದರೆ ನಾವು ಖಾರದ ಪುಡಿ ಹಾಕ್ಕೊಂಡಿರ್ತೀವಲ್ಲ, ನಿಮಗೆ ಖಾರದ ಪುಡಿ ಎಲ್ಲ ಮೀಡಿಯಮಾಗಿ ಹಾಕ್ಕೊಳ್ಳಿ. ಖಾರದ ಪುಡಿ ಮತ್ತು ಪೆಪ್ಪರ್ ಎರಡು ಮಿಕ್ಸ್ ಏನು ಚೆನ್ನಾಗಿತ್ತು ಚಳಿಗೂ ಅದಕ್ಕೂ ಕ್ಲೈಮೇಟಿಗೆ. ನಿಮಗೆ ಎಷ್ಟು ಬೇಕು ನೋಡ್ಕೊಳ್ಳಿ. ನನಗೆ ಬರೀ ಒಂದೇ ಹೊತ್ತಿಗೆ ಅಷ್ಟೇ, ರಾತ್ರಿಗೆ ನಾನ್ ವೆಜ್ ಏನಾರ ಮಾಡ್ಕೊಂಡ್ರೆ ಆಗುತ್ತೆ ಬಿಡು, ವೆಡ್ನೆಸ್ಡೇ ಅಲ್ವಾ ಅಂದ್ಬಿಟ್ಟು ನಾನು ಸ್ವಲ್ಪ ಮಾಡಿಕೊಂಡೆ. ಇವಾಗ ಆಮ್ಲೆಟ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಎಲ್ಲ ಉದುರಿಸ್ಕೊಂಡು, ಈರುಳ್ಳಿನ ಮೆಣ್ಸಿನ್ಕಾಯಿ ಇರಲಿಲ್ಲ, ಅದಕ್ಕೆ ನಾನು ಖಾರದ ಪುಡಿನೇ ಹಾಕ್ಕೊಂಡೆ. ಅದೇನೋ ಮೆಣ್ಸಿನ್ಕಾಯಿ ಅಂದರೆ ಗ್ಯಾಸ್ಟ್ರಿಕ್ ಅಪ್ಪ ನನಗೆ, ಅದಕ್ಕೆ ಖಾರದ ಪುಡಿ ಫಸ್ಟ್ ಮೇಲ್ಗಡೆ ಉದುರಿಸ್ಕೊತಾ ಇದ್ದೆ, ಇಲ್ಲ ಬಿಡು ಅದರೊಳಗಡೆ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ಅದಕ್ಕೆ ಹಾಕ್ಕೊಂಡು ಇವಾಗ ಆಮ್ಲೆಟ್ ಮಾಡ್ಕೊತೀನಿ. ಬಿಸಿ ಬಿಸಿ ಆಮ್ಲೆಟು, ಈ ಕಡೆ ರಸಮ್ಮು, ಅನ್ನ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಮತ್ತು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಎರಡರಷ್ಟು ಇರುತ್ತೆ ಎಕ್ಸ್ಟ್ರಾ. ಮತ್ತು ಬಿಸಿ ಬಿಸಿ ಅನ್ನ, ತುಪ್ಪ, ಆಮ್ಲೆಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ.
ಊಟ ಮಾಡ್ಕೊಂಡ್ವಿ. ಚಳಿಗೂ ಅದಕ್ಕೂ ನನಗೇನು ಆಮ್ಲೆಟ್ ತಿನ್ನಬೇಕು ಅನಿಸ್ತಿಲ್ಲ, ನಮ್ಮ ಮನೇಲಿಗೆ ಇಷ್ಟ ಆಗಿತ್ತಲ್ವ, ಅದಕ್ಕೆ ನಾನು ಮಾಡ್ಕೊಂಡು. ನಾನು ನನ್ನ ಮಗಳಿಗೆ ಫಸ್ಟ್ ಕೆಮ್ಮಾಗಿತ್ತಲ್ಲ ಪಾಪ, ಅವಳಿಗೂ ತಿನ್ನಿಸ್ದೆ. ನೋಡಿ ಫ್ರೆಂಡ್, ಯಪ್ಪ ನನ್ನ ಮಗ ಅಳ್ಕೊಂಬಂದು ನಾನು ಚಾಕ್ಲೇಟ್ ಬೇಕಂತ ಅವರಪ್ಪ ಕೊಡ್ಸಿಲ್ಲ ಅಂತ. ಅಯ್ಯಪ್ಪ ಇಳಿ ಓ ಅಮ್ಮ.
ಅಕ್ಕ ಅಂತ ಬಂದ್ಬಿಟ್ಟ, ನಾನು ಕಳ್ಸಬೇಕು ತಾನೆ.
ಇಲ್ಲ ಮನೆ ನಿನ್ನೆ ಕಲಿಸ್ಬೇಕು, ಹಾಫ್ ಡೇ ಅಲ್ಲ ಕೊಡು. ನೋಡಿ ನೋಡಿ ನೋಡಿ, ಅವ್ರ ಅಕ್ಕ ಬಂದಿದ್ದಾಳೆ ಅಂದ್ಬಿಟ್ಟು ಅಳ್ತಾ ಇದ್ದಾನೆ.
ಕೊಡು, ತಿಂತೀನಿ ಒಂದು.
ನೋಡಿ ಇನ್ನೊಂದು ಕೊರಿಯರ್ ಬಂದಿದೆ. ಅವತ್ತು ಬಂದಿತ್ತಲ್ಲ, ನನಗೆ ತೋರಿಸ್ಬೇಕು ಅಂತಿದ್ನಲ್ಲ, ಅದನ್ನ ಟೀ ಶರ್ಟ್ಸ್ ನನಗೆ ಮರ್ತೇ ಹೋಗ್ಬಿಟ್ಟಿದೆ. ನಾನೇ ಆರ್ಡ್ರ್ ಮಾಡಿದ್ದೀನಿ, ನನಗೆ ಮರ್ತೇ ಹೋಗಿದೆ. ನೋಡಿ ಟೀ ಶರ್ಟ್ಸ್ ಮಾಡಿದ್ದೆ. ನೋಡಿ ಟೀ ಶರ್ಟ್ಸ್ ಮಾಡಿದ್ದೀನಿ, ಚೆನ್ನಾಗಿದೆಯೇನೋ ಗೊತ್ತಿಲ್ಲ, ಒಂದ್ಸರಿ ಓಪನ್ ಮಾಡಿ ನೋಡ್ತೀನಿ. ನೋಡಿ ಅಯ್ಯೋ ಅಯ್ಯೋ ಅಯ್ಯೋ, ತುಂಬ ದೊಡ್ಡ ಸೈಜ್ ಬಂದ್ಬಿಟ್ಟಿದೆ ಇದು. ಅಯ್ಯೋ ರಿಟರ್ನ್ ಮಾಡ್ಬೇಕು ಇದನ್ನು, ತುಂಬ ದೊಡ್ಡ ಸೈಜ್ ಆಗ್ಬಿಟ್ಟಿದೆ. ಥೂ ಶರ್ಟ್ ಇದೊಂದು ಬಂದಿದೆ, ಇದು ಇವಾಗ ಬಂತು. ಯಪ್ಪ ಅಪ್ಪು ಸೀಸರ್ ಕೊಡವ. ನೋಡಿ ನನ್ನ ಮಗ ಹೆಂಗೆ ಓಡೋಗ್ತಾ ಇದ್ದಾನೆ, ಅಳ್ಕಂಡು ಕೂತಿದ್ದಾನೆ, ಅಕ್ಕ ಬಂದಿದ್ದಾಳೆ ಬೇಗ ಅಂತ ಅಂದ್ಬಿಟ್ಟು. ಬೇಡ ಬಿಡಪ್ಪು, ಬೇಡ ಬಿಡಪ್ಪು. ನೋಡಿ ಈ ಥರ ಇದೆ, ಹೋಗು.
ನಾನು ನೋಡ್ತೀನಿ.
ಈ ಥರ ಎಷ್ಟು ಬಂದಿದೆ ಗೊತ್ತಾ? 4 ಅನಿಸುತ್ತೆ, 4 ಇದ್ದಾವೆ. ನೋಡೋಣ ಹೆಂಗಿರುತ್ತೆ ಅಂತ ಓಪನ್ ಮಾಡಿ ನೋಡ್ಬೇಕು. ಇವಾಗ ಅದು ರಿಟರ್ನ್ ಮಾಡ್ಬೇಕು ನಾನು. ನೋಡಿ ಈ ಥರ ಇರುತ್ತೆ. ಓ ಸೆಟ್ ಮಾಡಬೇಕು, ಎಲ್ಲ ಪೀಸ್ ಪೀಸ್ ಕೊಟ್ಬಿಟ್ಟಿದ್ದಾರೆ. ಈ ಥರ ಪೀಸ್ ಪೀಸ್ ಪೀಸು ಇದು ನೋಡಿ ಈ ಥರ ಇದೆ. ಹಿಂಗೆ ಬಾಕ್ಸ್ ಥರ ಕೊಟ್ಟಿರ್ತಾರೆ. ಇದ್ರೊಳಗಡೆ ಇದನ್ನ ಇಟ್ಕೋಬೇಕು, ಇಲ್ಲಾಂದರೆ
ಆಹಾಹಾ, ನಿನಗೆ ಮಾತ್ರ ಇಂಥ ಬುಕ್ ಮಾಡಿ.
ಬಟ್ಟೆ ಬಟ್ಟೆ ಕೂರೋದಿಲ್ಲ ಇದು, ಇಲ್ಲಾಂದರೆ. ನೋಡಿ ಈ ಥರ ನೋಡಿ ನನ್ನ ಮಗಳು ಹೆಂಗಂತಾಳಂತೆ, ನೀನೇ ಹಿಡ್ಕೊ ಇದನ್ನ.
ಓಕೆ ಬಿಡು, ಹಿಡ್ಕೋತೀನಿ ನಾನೇ.
ನೋಡಿ ಈ ಥರ ಇದೆ, ಚೆನ್ನಾಗಿದೆ.
ಓಯ್, ನಂಗದು ನಂಗೂ ಇದು
ಇನ್ನೇ ಎರಡು, ಅಕ್ಕಗೆ ಎರಡು ನಿನಗೆ ಎರಡು ಆಯಿತಾ? ಅಕ್ಕಗೆ ಎರಡು ನಿಂಗೆ ಎರಡು, ಆಮೇಲೆ ಅಕ್ಕ ಎರಡು ನಿಂದು ಕೊಡ್ತಾಳೆ ಆಯ್ತಾ ಅಮ್ಮು?
ನಂಗೆ ಮೂರು ಕೊಡು. ನಂದೆರಡು ನಿನಗೆ ಕೊಡು.
ನಿನಗೆ ನಿಂದು ಅವಳ್ದಿದ್ಯಾ ಎರಡು, ಅದು ನಿನಗೆ ಇಸ್ಕೊ ಆಯಿತಾ?
ನಂಗೆ ಈ ಥರ ಚೆನ್ನಾಗಿರುತ್ತೆ.
ನೋಡಿ ಎಷ್ಟಿದಾನೆ ಅಂತ, ಚೆನ್ನಾಗಿದೆ ಅಲ್ಲ?
ನನಗೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆ, ನನಗಿಷ್ಟ ಆಯಿತು, ಕ್ವಾಲಿಟಿನೂ ಚೆನ್ನಾಗಿದೆ ಮಾತ್ರ. ಏನು ಅಷ್ಟೊಂದೇನು
ಮತ್ತೆ ನಿನಗೆ ಮಮ್ಮ?
ನನಗೇನು ಬೇಡ, ಆಮೇಲೆ ನಾನು ತಗೋತೀನಿ, ನಾನು ಆಮೇಲೆ ಆರ್ಡ್ರ್ ಮಾಡ್ಕೊತೀನಿ.
ಮತ್ ನಿಂಗೆ?
ಚೆನ್ನಾಗಿದೆ ಮಾತ್ರ ನೋಡಿ, ಕ್ವಾಲಿಟಿನೂ ಚೆನ್ನಾಗಿದೆ.
ತುಂಬಾ ಚೆನ್ನಾಗೈತೆ ನಿನಗೆ.
ಎಷ್ಟು? 4ರಿಂದ 400 ರೂಪಾಯಿ, ಪರವಾಗಿಲ್ಲ. ಒಂದೊಂದಕ್ಕೆ 100 ರೂಪಾಯಿ ಬಿತ್ತು ಅಂತ ಅನಿಸುತ್ತೆ, 100 100 ರೂಪಾಯಿ. ನೋಡಿ, ಹೋಗಪ್ಪು, ಫ್ರೆಶ್ ಅಪ್ ಆಗ್ಬಿಟ್ಟು ಬರೋ, ಮುಖ ತೊಕೊಂಬಿಟ್ಟು ಬಾ.
ಟಿ ಶರ್ಟ್ಸ್ ಎಕ್ಸ್ಚೇಂಜ್ ಮಾಡ್ತೀಯಾ? ಕೊಡಿಲಿ.
ಮುಖ ತೊಕೊಂಬ ಫಸ್ಟು, ಕಾಲು ಕೈ ತೊಕೊಂಡು ಮುಖ ತೊಕೊಂಬಿಟ್ಟು ಬಾ.
ಯಾಕಮ್ಮ ಚೆನ್ನಾಗಿಲ್ವಾ ಅಮ್ಮ?
ಇದು ದೊಡ್ಡದಾಯ್ತು ಮನೆ ಟೀ ಶರ್ಟು.
ಅದು ಹಿಂಗೆ ಇರ್ಬೇಕಲ್ವಾ ನಿಂಗೆ?
ಕೊಡ್ತೀನಪ್ಪು ನಿನಗೆ ಎರಡು.
ಹಿಂಗೆ ಇರ್ಬೇಕಲ್ವಾ?
ತುಂಬ ದೊಡ್ಡದಾಯ್ತಮ್ಮ ಅದು.
ಏನಾಗಲ್ಲ ಕರ್ಮ.
ಇಲ್ಲ, ತುಂಬ ದೊಡ್ಡದಾಗಿದೆ. ಇದೆ ಇದು ಎಲ್ಲಿ ತಗೊಂತೀನಿ?
ಇದೆಷ್ಟು?
ಇದು XL, ದೊಡ್ಡದಾಯ್ತು ಇನ್ನು, ಅದು ತುಂಬಾ ದೊಡ್ಡದಾಯ್ತು.
ಈ ಥರ ಇರ್ಬೇಕಾ?
ಹಾಂ, ಇಷ್ಟಿರಬೇಕು.
ಇದೆಂಗೈತೆ ಮತ್ತೆ?
ತುಂಬ ದೊಡ್ಡದಾಯ್ತಮ್ಮ ಅದು.
ಎಲ್ಲಿ ಬಾಯಲ್ಲಿ ಹಿಡಿತೀನಿ ನಿನಗೆ.
ನೋಡಿ ಹೆಂಗೆ ಮಾಡ್ತಾಳೆ ಅಂತ ನೋಡಿ. ಇಷ್ಟು ದೊಡ್ಡದು ಯಾರು ಹಾಕತ್ತಾರ? ದೊಗ್ಳ ಬಗಳದ್ದು ಇಷ್ಟು.
ಇಷ್ಟು ಚೆನ್ನಾಗೈತೆ ನೋಡು.
ಇದು ದೊಡ್ಡದಾಯ್ತಮ್ಮ ಜಾಸ್ತಿ.
ಇಲ್ಲ, ಅಟ್ಲೀಸ್ಟ್ ಇಷ್ಟು ಸಣ್ಣ ಆಗ್ಬೇಕು.
ಹಾಕ ಒಂದ್ಸಲಿ ವೇರ್ ಮಾಡಿ ನೋಡ್ತೀನಿ.
ಇಷ್ಟು ಇಷ್ಟು ಸಣ್ಣ ಇರ್ಬೇಕು.
ಹಾಂ, ಹಾಕೊಂಡು ನೋಡ್ತೀನಿ ಫಸ್ಟು, ಆಮೇಲೆ ಅಷ್ಟಾಗೇನು.
ಇಲ್ಲಿ ದೊಡ್ಡಮ್ಮ ಫೋನ್ ಮಾಡ್ತೈತೆ.
ಹಾಂ, ಇರಲಿ ಇರಲಿ, ಮಾಡ್ತೀನಿ.
ಲವ್ my love ಸಿಸ್ ಅಂತ ಹಾಕೊಂಡಿದ್ದೆ. ಮೈ ಹಾರ್ಟು SIS ಸಿಸ್ಸು ಸಿಸ್ಸು ಸಿಸ್ಸು.
ಆಮೇಲೆ ನೋಡ್ತೀನಿ, ಫಸ್ಟ್ ಹಾಕೊಂಡು ನೋಡ್ತೀನಿ. ಚೆನ್ನಾಗಿದೆ ಮಾತ್ರ. ಇದೇ ಥರ ಇದೆ ಸೇಮ್ 4 ಬಾಕ್ಸು.
ಇದೇ ಇದು ಚೈನೀಸಲ್ಲಿ ಏನೋ ಬರ್ತಾರೆ.
ನಂಗೆ ಇಷ್ಟ ಆಯಿತು. ಕಲರ್ಸ್ ಬೇಕಾರೆ ಕಲರ್ಸ್ ಬೇರೆ ಬೇರೆ ಇರುತ್ತೆ, ಬೇಕಾರೆ ಕಲರ್ಸ್ ಬೇರೆ ಬೇರೆ ಇರುತ್ತೆ.
ಕಾಂಚಿ ಹಿಂದಿ ಅದು ಕೊಡಿಲಿ.
ಚೆನ್ನಾಗಿದೆ ನೋಡಿ. ಇಲ್ಲೊಂಥರ ಕಲರ್ ಕೊಟ್ಟಿದ್ದಾರೆ, ಇಲ್ಲಿ ಪ್ಲೇನ್ ಇದೆ, ಚೆನ್ನಾಗಿದೆ.
ಇದಂದ್ರೆ ಅಷ್ಟೇ. ಅಲ್ಲಿ ತೋರ್ಸಲ್ಲಿ.
ಇದ್ರೊಳಗಡೆ ಫ್ರೂಟ್ಸ್ ಬಾಕ್ಸ್ ಥರ ಇದೆ ಅಲ್ಲ.
ವಾ, ಫ್ರೂಟ್ಸ್ ಬಾಕ್ಸ್.
ನೋಡಿ
ನಾನು ಬಟ್ಟೆ ಇಟ್ಕೊಂಡು
ಆಮೇಲೆ ಇಲ್ಲಿ ಸ್ಟಿಕ್ಕರ್ ಇಲ್ಲಿ ಇದು ಕೊಟ್ಟಿದ್ದಾರೆ,
ನೋಡಿ, ಇದನ್ನ ಅರ್ದ್ರೆ ಇವೆಲ್ಲ ಮತ್ತೆ ನಮಗೆ ಇರ್ತವೆ.
ಕಾಕ್ರೋಚ್ ಹೋಗಲ್ಲ ಅಮ್ಮ.
ಇಲ್ಲಿ ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಇಲ್ಲಿ
ಅವ್ವಾ, ಇದ್ರಲ್ಲಿ ಎಷ್ಟಾವೆ?
ಈ ಥರ ಅಂಟುತ್ತೆ, ಹಿಂಗಿಲ್ಲಿ ಹಿಂಗಿರುತ್ತೆ ಈ ಥರ. ಚೆನ್ನಾಗಿದೆ ಮಾತ್ರ.
ಇವ್ರು ತಪ್ಪು ಮಾಡವ್ರೆ.
ನಾಲ್ಕಿದೆ.
ಇಲ್ಲಿ ಈ ಕಡೆ ಸೈಡ್ ಹಾಕ್ಬಿಟ್ಟು ಈ ಕಡೆ ಸೈಡ್ ಹಾಕವ್ರೆ.
ಇಲ್ಲ, ಸೇಮ್ ಹಿಂಗೇನೆ ಇರುತ್ತೆ ಬಿಡು, ಹೋಗಪ್ಪು. ನೋಡಿ ಈ ಥರ ಇದೆ 4 ಬಾಕ್ಸ್, ಚೆನ್ನಾಗಿದೆ ಮಾತ್ರ. ನೋಡಿ 4 ಬಾಕ್ಸ್ ಕೊಟ್ಟಿದ್ದಾರೆ, 4 ಇದೆ. ಒಬ್ಬ
ಇದ್ರಲ್ಲಿ ಎರಡಿದ್ದಾವೆ.
ಪರವಾಗಿಲ್ಲ. ನೀವು ಮಕ್ಕಳು ಬಟ್ಟೆಲ್ಲ ಇಡಬೇಕು ಅಂತಂದರೆ ನಿಮ್ಮದು ಸ್ಯಾರಿ ಆಗಲಿ ಏನಾದರೂ ಇಟ್ಕೋಬೇಕು ಅಂದ್ರೂ ಚೆನ್ನಾಗಿದೆ ಮಾತ್ರ. ನೋಡಿ ಸೇಮ್ ಹಂಗೆ ಇರುತ್ತೆ ಎಲ್ಲ ಅದನ್ನು.
ಹಾ, ಇದೇನಿದು? ಏ, 4 ಅಲ್ಲ 5 ಕೊಟ್ಟಿರೋದು.
ಫೋರೇ ಫೋರು
5 ನೋಡಿಲ್ಲಿ, ತೆಗೀಲಿ. ಹ್ಞೂ ಕರೆಕ್ಟ್, ಅದೇ
ಫೋರೇ ಇರೋದು, ನಾಲ್ಕೇ 4 ಬಾಕ್ಸ್ ಇದ್ದಾವೆ ನೋಡಿ, ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತಗೊಂಡಿರೋದು. ಅಮೆಝಾನ್ ಆದರೆ ಸ್ವಲ್ಪ ಜಾಸ್ತಿ ಇರುತ್ತೆ, ಫ್ಲಿಪ್ಕಾರ್ಟಲ್ಲಿ ಆಗಿರೋದಕ್ಕೆ ಸ್ವಲ್ಪ ಕಮ್ಮಿ, ಪರವಾಗಿಲ್ಲ, ಚೆನ್ನಾಗಿದೆ ಮಾತ್ರ, ಇಷ್ಟ ಆಯಿತು. ನೋಡಿ ಹಾಕ್ಕೊಂಡಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿದೆ. ನಾನೇನೋ ತುಂಬ ಲೂಸ್ ಆಗುತ್ತೆ ಅಂದ್ಕೊಂಡೆ, ಲೂಸ್ ಲೂಸ್ ಇದ್ರೇ ಚೆನ್ನಾಗಿರುತ್ತೆ ಅಲ್ವಾ. ನೋಡಿ ಚೆನ್ನಾಗಿದೆ, ಒಂಥರ ಫುಲ್ಲು ಉದ್ದ ಅಲ್ವಾ, ಚೆನ್ನಾಗಿರುತ್ತೆ. ನನಗೆ ತೋಳೊಂಚೂರು ತುಂಬ ಸ್ವಲ್ಪ ಇದಾಗ್ಬಿಡ್ತು, ಉದ್ದಾಗೋಯ್ತು. ಒಂದ್ಸಲಿ ವಾಶ್ ಮಾಡಿದ್ರೆ ಸರಿ ಆಗುತ್ತೆ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, 3 ಕಲರ್ಸ್ ಮಾಡಿದ್ದೀನಿ, ಚೆನ್ನಾಗಿದೆ. 3 ಕಲರು, ಯಾವ ಯಾವ ಕಲರ್ ಗೊತ್ತಾ? ಒಂದು ನಿಮಿಷ ತೋರಿಸ್ತೀನಿ. ಒಂಥರ ಈ ಕಲರ್ ಒಂದು ಮಾಡಿದ್ದೆ,
ಅಮ್ಮ ಅಮ್ಮ
ರೆಡ್ ಕಲರ್ ಒಂದು ಮಾಡಿದ್ದೆ ನೋಡಿ.
ಓಯ್
ಈ ಕಲರ್ 3 ಕಲರ್ ಮಾಡಿದ್ದೆ. ಬ್ಲ್ಯಾಕ್ ನಂಗೆ ತುಂಬ ಇಷ್ಟ, ಜಾಸ್ತಿ ನಿಮಗೆ ಗೊತ್ತಿರೋಂಗೆ ವಿಡಿಯೋದಲ್ಲಿ ನೋಡಿದ್ದೀರಾ ಅಂದ್ಕೊತೀನಿ. ಫುಲ್ಲು ಜಾಸ್ತಿ ಬ್ಲ್ಯಾಕೇ ನಾನು ಯೂಸ್ ಮಾಡೋದು.
ಅಮ್ಮ, ನಾನು ಇದಕ್ಕೂ
ಹಾಕ್ಕೊಡ್ತೀನಿ ಬಿಡು. ಇದು ಚೆನ್ನಾಗಿದೆ, ನನಗೊಂಥರ ಇಷ್ಟ ಆಯಿತು ಕಲರ್, ಇದನ್ನು ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಲಿಂಕ್ ಅಂತ ಕ್ಲಿಕ್ ಮಾಡಿ ಹೇಳಿ, ನಾನು ನಿಮಗೆ ಕಳಿಸ್ತೀನಿ, ಓಕೆನಾ? ಇದು ಅಷ್ಟೇ ಚೆನ್ನಾಗಿದೆಯಲ್ಲ ಬಾಕ್ಸು, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಟೀ ಶರ್ಟ್ಸ್ ಅಷ್ಟೇ, ಅದು ತುಂಬ ಸ್ವಲ್ಪ ಪರವಾಗಿಲ್ಲ, ತೆಳ್ಳಗಿದೆ, ಅಷ್ಟೊಂದೇನು ಇದಿಲ್ಲ. ಇದು 300 ಅನ್ಸುತ್ತೆ ಸಮಥಿಂಗ್ ಅಂದ್ಕೊತೀನಿ. ಮೂರಕ್ಕೆ 300, 3 ಎಷ್ಟೋ ಇದೆ, ನೋಡ್ತೀನಿ, ನೋಡ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ, ಓಕೆನಾ? ನೋಡಿ ಚೆನ್ನಾಗಿದೆ, ಟೀ ಶರ್ಟ್ಸು ಚೆನ್ನಾಗಿದೆ, ಅದನ್ನು ಚೆನ್ನಾಗಿದೆ ಬಾಕ್ಸು. ಬೇಕಾದ್ರೆ ನೀವು ಫ್ಲಿಪ್ಕಾರ್ಟಲ್ಲಿ, ಅಮೆಝಾನ್ ಸ್ವಲ್ಪ ಜಾಸ್ತಿ ಇರುತ್ತೆ, ಫ್ಲಿಪ್ಕಾರ್ಟಲ್ಲಿ ಪರವಾಗಿಲ್ಲ, ಚೆನ್ನಾಗಿದೆ.
ನೋಡಿ, ನಮ್ಮಮ್ಮ ಸೈಕಲ್ ಹೊಡಿತಾ ಇದ್ರು, ವಿಡಿಯೋ ತೋರಿಸ್ತೀನಿ ತಾಳು. ತೋರಿಸ್ಲಾ?
ನೋಡಿ, ನಾನು ಹುಟ್ಟಿದಾಗಿಂದನೂ ಸೈಕಲ್ ಹೊಡೆದಿಲ್ಲ, ಇದೇ ಫಸ್ಟ್ ನಾನು ಸೈಕಲ್ ಹೊಡಿತಾ ಇರೋದು. ಆದರೆ ಬೈಕ್ ಕಲ್ತ್ಬಿಟ್ಟಿದ್ದೀನ, ಸ್ವಲ್ಪ ಟಚ್ಚಲ್ಲಿ ಇದ್ದಂಗಿತ್ತು, ಬೈಕ್ ಥರನೇ ಓಡಿಸೋದಲ್ವ ಅಂದ್ಬಿಟ್ಟು ನೋಡ್ಕೊಂಡು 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 ಪ್ರಾಕ್ಟೀಸೇ ಮಾಡಿಬಿಟ್ಟೆ. ಫುಲ್ ನನಗೇ ಖುಷಿ ಅನಿಸ್ತಾ ಇತ್ತು.
ಹೋಯ್ತು ಹೋಯ್ತು.
ಯಾರು ಏನೋ ಅನ್ಕೋಬೇಡಿ ಅಷ್ಟೇ, ನನ್ನ ಮಗಳು ಓಡಿಸು ಮಮ್ಮಿ ಓಡಿಸು ಮಮ್ಮಿ ನಿಂಗೆ ಬರುತ್ತೆ ಅಂತ ಕೊಟ್ಲು ಅಷ್ಟೇ. ನನಗೆ ಗೊತ್ತೇ ಇಲ್ಲ, ನಾನಾಗೆ ನಾನು ಕಲ್ತ್ಕೊಬಿಟ್ಟೆ. ಹಾಂ, ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you, bye.